ಒಟ್ಟಾಗಿ ಸೇರಿ ಮಾಡಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿರುವಂಥ ವೆಂಕಟ ಒಳಲಂಬೆ ಅಧ್ಯಕ್ಷರು, ಮುಖ್ಯ ಅತಿಥಿಗಳಾಗಿ ಸತೀಶ್ ಕುಂಪಲ್ ಜಿಲ್ಲಾಧ್ಯಕ್ಷರು, ಕುಮಾರಿ ಭಾಗೀರಥಿ ಮುರಳಿ ಶಾಸಕರು, ಎಸ್ ಅಂಗಾರ, ರವೀಂದ್ರ ಶೆಟ್ಟಿ, ಕಿಶೋರ್ ಬೊಟ್ಯಾಡಿ, ಯತೀಶ್ ಹರ್ವಾರ್, ಪ್ರೇಮಾನಂದ ಶೆಟ್ಟಿ, ಇತರ ಉಳಿದೆಲ್ಲ ಮುಖಂಡರು ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇವತ್ತು ಶ್ಯಾಮಪ್ರಸಾದ್ ಮುಖರ್ಜಿ ಅವರನ್ನ ನಾವೆಲ್ಲ ನೆನಪು ಮಾಡಿಕೊಂಡಿದ್ದೇವೆ. ಏಕ್ ದೇಶ್ ಮೇ ದೋ ಪ್ರಧಾನ್ ದೋ ವಿಧಾನ್ ದೋ ನಿಶಾನ್ ನೈ ಚಲೇಂಗೆ ನೈ ಚಲೇಂಗೆ ಅಂತೇಳಿ ಕಾಶ್ಮೀರಕ್ಕೆ ಹೋದಂಥವ್ರು ವಾಪಸ್ ಬರಲಿಲ್ಲ ಅಂತ ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅಂತ ಮಹಾನ್ ವ್ಯಕ್ತಿಯ ಒಂದು ನೇತೃತ್ವದ ಒಂದು ಪಕ್ಷ ನಮ್ಮದು. ಇವತ್ತು ದೀನ್ ದಯಾಳ್ ಉಪಾಧ್ಯಾಯರನ್ನ, ಅಟಲ್ ಬಿಹಾರಿ ವಾಜಪೇಯಿ ಅಂತ ಹಿರಿಯರನ್ನ ನೆನಪು ಮಾಡ್ಕೊಳ್ಬೇಕಾದಂಥ ಒಂದು ಸಂದರ್ಭ. ಒಂದು ಕಡೆ ನಾನು ಹೆಚ್ಚು ಮಾತನಾಡೋದಿಲ್ಲ, ಅಂಗಾರವರು ಬಹಳ ಹೊತ್ತು ಮಾತಾಡಿದ್ದಾರೆ, ತುಂಬ ಹೆಚ್ಚು ಮಾತನಾಡುವಂಥ ಅಗತ್ಯ ಇಲ್ಲ. ಇವತ್ತು ಬರುವಂಥ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ JDS ಹೊಂದಾಣಿಕೆಯನ್ನು ಮಾಡಿಕೊಂಡು ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ಅದು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಯಾವುದೇ ಚುನಾವಣೆ ಇರ್ಬೋದು, ನಾವು JDS ಹೊಂದಾಣಿಕೆ ಮಾಡ್ಕೊಂಡು ಹೋದಾಗ ಮಾತ್ರ ನಾವು ಈ ಭ್ರಷ್ಟ ಕಾಂಗ್ರೆಸ್ ಅನ್ನ ಕಿತ್ತೊಗೆಯಕ್ಕೆ ಸಾಧ್ಯ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅದಕ್ಕಾಗಿ ನಾವೆಲ್ಲ ಮೂರು ಒಟ್ಟಾಗಿ ಹೋದಾಗ ಮಾತ್ರ ಎಲ್ಲ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಒಂದು ಸಾಧನೆಯನ್ನು ಮಾಡಕ್ಕೆ ಸಾಧ್ಯ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅಯೋಧ್ಯೆಯಲ್ಲಿ ನಮ್ಮೆಲ್ಲ ಕನಸು ನನಸಾಗಿದೆ. ರಾಮ ಮಂದಿರದ ಒಂದು ನಿರ್ಮಾಣ ಆಗಿದೆ. ರಾಮನ ದರ್ಶನ ಮಾಡೋದಕ್ಕೆ ಲಕ್ಷಾಂತರ ಜನ ಹೋಗಿ ಬರ್ತಾ ಇರೋದನ್ನ ತಾವೆಲ್ಲ ಕೇಳಿದ್ದೀರಾ, ನೋಡಿದ್ದೀರಾ, ತಮ್ಮಲ್ಲಿ ಕೆಲವರು ಹೋಗಿ ಬಂದಿರಬಹುದು. ಇವತ್ತು ಮೂರನೇ ಬಾರಿಗೆ ನರೇಂದ್ರ ಮೋದಿಜಿ ಈ ದೇಶದ ಪ್ರಧಾನಿಯಾಗಿ ಇಡೀ ವಿಶ್ವವೇ ಅಚ್ಚರಿ ಪಡೋ ರೀತಿಯಲ್ಲಿ ದೇಶವನ್ನು ಮುನ್ನಡೆಯುತ್ತ ತಗೊಂಡು ಹೋಗುವಂತ, ದೇಶದ ಆರ್ಥಿಕ ಪರಿಸ್ಥಿತಿ ಜಗತ್ತಿನಲ್ಲೇ ಬೇರೆ ಎಲ್ಲ ದೇಶಗಳಿಗೆ ಹೋಲಿಕೆ ಮಾಡಿದ್ರೆ ಅತ್ಯಂತ ಆರ್ಥಿಕ ಸ್ಥಿತಿ ಸುಧಾರಣೆಯಾಗಿ ವಿಶ್ವವೇ ಮೆಚ್ಚೋ ರೀತಿಯಲ್ಲಿ ಭಾರತ ಮುಂದೆ ಹೆಜ್ಜೆ ಇಡ್ತಾ ಇದೆ. ಇಡೀ ವಿಶ್ವದ ನಾಯಕರು ಯಾವುದೇ ಒಂದು ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಏನ್ ಹೇಳ್ತಾರೆ ಅಂತ ಕಾದು ಕುಂತಿರೋದನ್ನ ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಅಂತ ಮಹಾನ್ ನಾಯಕನ ಒಂದು ನೇತೃತ್ವದಲ್ಲಿ ಪಕ್ಷವನ್ನು ಮುಂದೂಡ್ಕೊಂಡು ಹೋಗುವಂತ ಪ್ರಯತ್ನ ನಾವು ನೀವೆಲ್ಲ ಸೇರಿ ಮಾಡಬೇಕಾಗಿದೆ. ಇವತ್ತು ಯಾವುದೋ ಒಂದು ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಹಿನ್ನಡೆ ಆಗಿರಬಹುದು, ಆದರೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲರ ಶಕ್ತಿ ಮೀರಿ ನಾವು JDS ಸೇರಿ 19 ಕ್ಷೇತ್ರನ ಗೆದ್ದಿದ್ದೇವೆ. ಒಂದೆರಡು ಕ್ಷೇತ್ರ ಸ್ವಲ್ಪ ಅಂತರದಲ್ಲಿ ನಾವು ಸೋತಿರ್ಬೋದು.
ಆದರೆ ಬರುವಂತ ದಿವಸಗಳಲ್ಲಿ ನೀವೆಲ್ಲ ಶ್ರಮ ಹಾಕಿದ್ರೆ, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿದ್ರೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರವನ್ನು ಆದಷ್ಟು ಬೇಗ ತರೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾವೆಲ್ಲ ಸೇರಿ ಕೆಲಸ ಮಾಡೋಣ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿಲ್ಲಿ ಬಹಳ ಒಳ್ಳೆಯ ಲೀಡ್ನಲ್ಲಿ ಗೆದ್ದಂತ ಒಂದು ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ಸುಂದರವಾದ ಒಂದು ಸ್ವಂತ ಕಟ್ಟಡವನ್ನ ತಾವು ಕಟ್ಟಿರುವಂತಹದ್ದು ಅತ್ಯಂತ ಸ್ವಾಗತಾರ್ಹ ಸಂಗತಿ. ಅಪರೂಪದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸುವಂತ ಅವಕಾಶವನ್ನ ತಾವೆಲ್ಲ ಮಾಡಿಕೊಟ್ಟಿದ್ದೀರ. ಇವತ್ತು ಕಾಂಗ್ರೆಸ್ ಪಕ್ಷ ಮುಳುಗ್ತಾ ಇರುವಂತ ಒಂದು ಪಕ್ಷ. ಆದ್ದರಿಂದ ಯಾರು ಆ ಬಗ್ಗೆ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಬರುವಂತ ದಿವಸಗಳಲ್ಲಿ ನಿಶ್ಚಿತವಾಗಿ ನಾವೆಲ್ಲ ಒಟ್ಟಾಗಿ ಸೇರಿದ್ರೆ ಈ ಕಾಂಗ್ರೆಸ್ಸಿನ ಧೂಳಿಪಟ ಮಾಡಬಹುದು. ಅದಕ್ಕಾಗಿ ಇವತ್ತು ನಿಮ್ಗೆ ಗೊತ್ತಿರಬಹುದು, ಲೋಕಸಭೆಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ಕಾರ್ಯಕ್ರಮ ಇವತ್ತು ನಾಳೆ ನಡೀತಾ ಇದೆ. ನಮ್ಮ ರಾಜ್ಯದಿಂದಲೂ ಸಹ ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಬಿಜೆಪಿ ಜೆಡಿಎಸ್ ಸೇರಿ 19 ಎಂಪಿಗಳನ್ನ ಕಳಿಸ್ಕೊಟ್ಟಿರುವಂತಹದ್ದು ಅತ್ಯಂತ ಸ್ವಾಗತಾರ್ಹ ಸಂತೋಷ ಸಂಗತಿ. ಬರುವಂತ ದಿವಸಗಳಲ್ಲಿ ನಾವು ಜೆಡಿಎಸ್ ಸೇರಿ ಇನ್ನೂ ಹೆಚ್ಚಿನ ಒಂದು ಗೆಲುವನ್ನು ಸಾಧಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿದ್ಯುತ್ ದರವನ್ನು ಜಾಸ್ತಿ ಮಾಡುವಂತಹದ್ದು, ಸಾರಿಗೆ ದರವನ್ನು ಜಾಸ್ತಿ ಮಾಡುವಂತಹದ್ದು, ಯಾವುದೇ ಸಾಮಾನ್ಯ ವ್ಯಕ್ತಿ ಗೌರವದಿಂದ ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ ಇಲ್ಲದಿರುವಂತ ಒಂದು ಉಸಿರು ಕಟ್ಟುವಂತ ಪರಿಸ್ಥಿತಿ ಬಂದಿರೋದನ್ನ ನೀವೆಲ್ಲ ನೋಡ್ತಾ ಇದ್ದೀರಾ. ಯಾರೋ ಒಂದು ಪುಕ್ಕಟ್ಟೆ ಒಂದು ಕಾರ್ಯಕ್ರಮಗಳನ್ನ ಕೊಡ್ತೇವೆ ಅಂತ ಹೇಳಿ ಇವತ್ತು ಆ ಭಾರವನ್ನ ಸಾಮಾನ್ಯ ಜನರ ಮೇಲೆ ಹೇರಿರುವಂತ ಒಂದು ಕೆಲಸ ಏನು ಈ ಸರ್ಕಾರದಿಂದ ಆಗ್ತಾ ಇದೆ. ಅದಕ್ಕೆ ತಕ್ಕ ಪಾಠವನ್ನು ಕಲಿಸುವಂತ ಕಾಲ ಬಹಳ ದೂರ ಇಲ್ಲ. ಅದಕ್ಕಾಗಿ ನಾವು ನೀವೆಲ್ಲ ಶ್ರಮಿಸಬೇಕು. ಬರುವಂತ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಜೆಡಿಎಸ್ ಬಿಜೆಪಿ ಒಟ್ಟಾಗಿ ಸೇರಿ ಈ ಚುನಾವಣೆ ಎದುರಿಸೋದ್ ಮೂಲಕ, ಕಾಂಗ್ರೆಸ್ಸಿನ ಮೂಲೆ ಗುಂಪು ಮಾಡೋದ್ರ ಮೂಲಕ ನಮ್ಮ ಒಂದು ಅಸ್ತಿತ್ವವನ್ನು ತೋರಿಸ್ಕೋಬೇಕು. ಅದಕ್ಕಾಗಿಯೇ ಇವತ್ತು ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಒಬ್ಬ ಒಳ್ಳೆಯ ಸಚಿವರಾಗಿರೋದ್ರಿಂದ ನಾವು ಅವರೆಲ್ಲ ಸೇರಿ ಒಟ್ಟಾಗಿ ಈ ಪಕ್ಷವನ್ನು ಬಲಪಡಿಸುವಂತ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಇಲ್ಲಿರುವಂತಹ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ನನ್ನ ಗಮನವನ್ನು ತಂದಿದ್ದಾರೆ. ಸುಳ್ಯದಲ್ಲಿ ಕೈಗಾರಿಕಾ ಪ್ರದೇಶಗಳನ್ನು ಗುರುತಿಸಿ ಕೃಷಿ ಆಧಾರಿತ ಕೈಗಾರಿಕೆಗಳ ಸ್ಥಾಪನೆ ಮೂಲಕ ಸ್ಥಳೀಯರಿಗೆ ಉದ್ಯೋಗ ಸಿಗಬೇಕು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನಾನು ಸಂಬಂಧಪಟ್ಟವರ ಹತ್ರ ಮಾತನಾಡಿ ಇಲ್ಲಿ ಏನೇನು ಸಾಧ್ಯ ಇದೆ ಅದನ್ನು ಮಾಡೋಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಸೇರಿದಂತ ನಮ್ಮೆಲ್ಲ ಕಾರ್ಯಕರ್ತ ಬಂಧು ಭಗಿನಿಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ, ವೇದಿಕೆ ಮೇಲಿರುವ ಮುಖಂಡರಿಗೆ ವಂದನೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.